ಇವತ್ತು ಅಧಿವೇಶನದ ಕಡೆಯ ದಿನ. ಹಾಗಾಗಿ ಸದನದಲ್ಲಿ ಯಾವ ವಿಚಾರ ಹಾಗಾದ್ರೆ ಸದ್ದು ಸುದ್ದಿಗೆ ಕಾರಣ ಆಗಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ಇಷ್ಟು ದಿನಗಳ ಕಾಲ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈ ಸದನದಲ್ಲಿ ಚರ್ಚೆ ಆಯಿತು. ಇವತ್ತು ಮುಂದುವರೆದು ಕೊನೆಯ ದಿನ ಕಲಾಪ. ಹಾಗಾಗಿ ಇವತ್ತು ವಿಪಕ್ಷಗಳು ಕೂಡ ಕೆಲ ಅಸ್ತ್ರಗಳನ್ನ ಸಿದ್ಧಪಡಿಸಿಕೊಂಡಿದೆಯಂತೆ. ಸರ್ಕಾರದ ವಿರುದ್ಧ ಪ್ರಮುಖ ಅಸ್ತ್ರ ಬಳಸೋದಕ್ಕೆ ಬಿಜೆಪಿ ಪಡೆ ಸಜ್ಜಾಗಿದ್ದು, ರಾಜ್ಯದಲ್ಲಿ drugs mafia ಬಗ್ಗೆ ವಿಶೇಷ ಚರ್ಚೆಗೆ ಅವಕಾಶವನ್ನ ಕೇಳಿದ್ದಾರಂತೆ. ವಿಶೇಷ ಚರ್ಚೆಗೆ ಅವಕಾಶ ಕೊಡುವ ಭರವಸೆಯನ್ನ ಸ್ಪೀಕರ್ ನೀಡಿದ್ದು, ಇಂದು ಸರ್ಕಾರದ ವಿರುದ್ಧ ಮುಗಿಬೀಳುವುದಕ್ಕೆ ಕೇಸರಿ ಪಡೆ ಸಜ್ಜಾಗಿದೆ. ಶಾಲಾ college ಆವರಣಗಳಲ್ಲಿ ಡ್ರಗ್ಸ್ ಕಾಮನ್ ಆಗ್ಬಿಟ್ಟಿದೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಡ್ರಗ್ಸ್ ಜಾಲ ಎಗ್ಗಿಲ್ಲದೆ ನಡೀತಾ ಇದೆ ಅಂತ ಬಿಜೆಪಿ ಆರೋಪ ಮಾಡಿದೆ. ಅಲ್ಲದೆ ಮೈಸೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು ಡ್ರಗ್ಸ್ ತಯಾರಿಕಾ ಕಂಪನಿ ಮೇಲೆ ರೇಡ್ ಕೂಡ ಮಾಡಿದ್ರು. ಇದಲ್ಲದೆ ಮಂಗಳೂರು, ಬೆಳಗಾವಿ ಸೇರಿದಂತೆ ಹಲವು ನಗರಗಳಲ್ಲಿ ಡ್ರಗ್ಸ್ ಜಾಲ ಹರಡಿದೆ. ಈ ವಿಚಾರದಲ್ಲಿ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತ ಪ್ರಶ್ನೆ ಮಾಡೋದಕ್ಕೆ ಬಿಜೆಪಿ ಸಿದ್ಧತೆ ಮಾಡಿದೆ. ಕೊನೆಯ ದಿನ ಆಡಳಿತ ಹಾಗೂ ವಿಪಕ್ಷ ಶಾಸಕರ ನಡುವೆ ಟಾಕ್ ಫೈಟ್ ಆಗೋದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಕಾ ಆಗಿದೆ.